ಉಂಡತೆ.
ಹಾಂ, ಅವೇ ಅವೇ ಅವೇ.
ಹಂಗೆ.
ಹಾಂ
ಹಾ.
ಹಾಂ, ಮರಚೇವು.
ಅಬ್ಬಾ.
ಸರಿ, ಹಾಂ ಹಾಂ. ಇದು ಮರಚೇವು ತೆಗೆಯುವಂಥ ಜಾಗ ಒಂದು ಖಾಸಗಿ ಜಾಗ, ಯಾವುದೇ ಅರಣ್ಯ ಭೂಮಿ ಅಲ್ಲ. ವೀಕ್ಷಕರು, ಅರಣ್ಯದ ಹಾಗೆ ಕಾಣ್ತಾ ಉಂಟು, ಆದರೆ ಇದು ಅರಣ್ಯ ಭೂಮಿ ಅಲ್ಲ. ಅದೇ ಒಂದು ಫಾರೆಸ್ಟ್ ಆತ.
ಹತ್ತು ಹತ್ತು ಹತ್ತು.
ಹಾಂ ಹಾಂ ಹಾಂ. ಇದು ಯಾವುದೇ ಅರಣ್ಯ ಭೂಮಿ ಅಲ್ಲ ಇದು. ಹಾಂ ಹಾಂ. ನೋಡಿ, ಬಿದ್ದ ಮರದಲ್ಲಿ ನೋಡಿ, ಈ ಬಿದ್ದ ಮರದಲ್ಲಿ ಕೂಡ ಈ ರೀತಿ ಕೆಸುವನ್ನು ನಾವು ಕಾಣ್ಬೋದು. ನೋಡಿ, ಸಾಕಷ್ಟು ನಾವು ಇಲ್ಲಿ ಕೆಸುವನ್ನು ತೆಗೆದುಕೊಂಡಿದ್ದೇವೆ. ಇದು ಪ್ರಮುಖವಾಗಿ ತುಳುನಾಡಿನ ಪತ್ರೊಡೆ,
ಆಟಿ ಆಟಿ ತಿಂಗಳಲ್ಲಿ ತಿನ್ಬೇಕು.
ಪತ್ರೊಡೆ ಪತ್ ಆಟಿ ತಿಂಗಳಲ್ಲಿ ಪತ್ರೊಡೆ ಮಾಡಿ ತಿನ್ನುವಂತಹ ಒಂದು ಮರ ಕೆಸು. ಅಂದರೆ ಇದಕ್ಕೆ ತುಂಬ ವಿಶೇಷವಾದ ಔಷಧೀಯ ಗುಣವನ್ನು ಹೊಂದಿರುವಂತಹ ಈ ಪತ್ರೊಡೆ. ಪತ್ರೊಡೆಗೆ ಉಪಯೋಗಿಸುವಂತಹ ಈ ಮರದ ಕೆಸುವಿನ ಬಗ್ಗೆ, ಕೆಸುವು ಯಾವ ರೀತಿ ಸಿಗ್ತದೆ, ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ಪ್ರತ್ಯಕ್ಷವಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲ ನೆಟ್ಲ ಉಂಡಿಯ ಮಿತ್ತಂದೆ ಈ ಮರಟ್ಲ ಮಿತ್ತು ಒಂದೇ ಆ ನೆಟ್ಟು ಉಂಡು.
ಹಾ, ಒಂದೊಂದು ಬರೇ.
ಹಾಂ, ಉಂಡು ಉಂಡು ಉಂಡು. ನೋಡಿ, ಈ ಮರದಲ್ಲಿ ಕೂಡ ಕಾಣ್ತಾ ಉಂಟು, ಸ್ವಲ್ಪ ದೊಡ್ಡ ಮರದಲ್ಲಿ.
ವರೆಗೂ ನಾವು ಅರಿತು ಬರ್ತೀವಿ.
ಹಾಂ ಹಾಂ. ಓ, ಮರಚೇವು
ಅಬ್ಬಾ.
ಬಾರ್ಲಾಯ್ಕೊಂಡಿ ಮರಚೇವು
ಸೂಪರ್ ಮರಸೇವು.
ಅದ
ಮರಸೆ ಅರ ಮಂಡ್ಯದಿದ್ದು ಮನ್ ಪಾತೇರಿ ಪಾತೇರಿ.
ನೋಡಿ, ಇದು ಮರಚೇವು. ಮರಚೇವು ಕೊಯ್ಯಲು ಇವರು ಹೋಗ್ತಾ ಇದ್ದಾರೆ.
ಹೌದು.
ನೋಡಿ, ಮರಚೇವು ಮರದ ಎಡೆಯಲ್ಲಿ ಮರದಲ್ಲಿ ಆಗುವಂಥ ಒಂದು ಮರಚೇವಿನ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೇನೆ.
ಮರದಲ್ಲಿ ಇದ್ದೆ.
ನೋಡ್ಬೋದು, ಈ ಮರದ ಒಟ್ಟಾರೆಗಳಲ್ಲಿ ಆಗುವಂಥದ್ದು. ಇಂಥ ಪರಾವಲಂಬಿ ಸಸ್ಯಗಳು ಇದ್ರೆ ಇದರಲ್ಲಿ ಇದ್ದಾಗ ಇದು ಆಗುವಂಥದ್ದು.
ಆಟಿ ಸಮಯದಲ್ಲಿ ಒಂದ್ಸಲ ತಿನ್ಬೇಕು.
ನೋಡಿ, ಮರ ಕೊಯ್ಲಿಕ್ಕೆ ಹೋಗ್ತಾ ಇದ್ದಾರೆ ಮೇಲ್ಗಡೆ.
ಆಯ್ತು.
ನೋಡಿ, ಇಲ್ಲಿ ಹತ್ತಿರದಿಂದ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಈ ಮರದ ಪೊಟರೆಗಳಲ್ಲಿ ಇದು ಆಗ್ತದೆ. ನೋಡ್ಬೋದು, ಇವರು ಮರ ಹತ್ತಾ ಇದ್ದಾರೆ.
ವರ್ಷಕ್ಕೆ ಒಂದು ಸಲ ತಿನ್ಬೇಕು, ಇದು ಬಹಳ ಒಳ್ಳೇದು.
ಹಾಂ ಹಾಂ ಹಾಂ
ನೀನು ಮನಸ್ಸು ಅಂತ ನಾವು ತೋರಿಸ್ತೇವೆ.
ಹಾಂ ಹಾಂ ಹಾಂ.
ಒಂದ್ಸಲ ತಿನ್ಬೇಕು.
ಹಾಂ ಹಾಂ.
ಇದೇ ಮರಸೇವು ಒಳ್ಳೆ
ಇವರು ಮರದಲ್ಲಿ ಮರಚೇವು ಕೊಯ್ಯುವಂಥ ಒಂದು ದೃಶ್ಯವನ್ನು ನೀವು ನೋಡ್ಬೋದು. ನೋಡಿ, ಮರದಲ್ಲಿ ಹೋಗಿ ಮರ ಚೇವು ಕೊಯ್ತಾ ಇದ್ದಾರೆ.
ಕುಸಾಲ್ ಮಾಡ್ತಿದ್ದೆ ಮಾರ್ರೆ ಸಾವು.
ಸೇವು.
ಹಾಂ
ಮರಸೇವು ಅಂದ್ರೆ ವರ್ಷದ ಒಂದ್ಸಲ ತಿಂದ್ರೆ ನಮ್ದು ಎಲ್ಲ ನೀರು ಹಾಕಿ ಹೋಗ್ತದೆ.
ಹಾಂ ಮಂಡ್ಯ ಬರಡ್ಚೆ
ನಿಮ್ ಬೇರೆ ಎಲ್ಲ ಉಂಟಾ?
ನೋಡಿ. ಹಾಂ, ಇಲ್ಲ ಇಲ್ಲ ಇಲ್ಲ,
ಆ ಸೈಡ್ ಉಂಟ ನೋಡಿ ಓಯ್.
ನೋಡು ನೋಡು ನೋಡುವ.
ಗಟ್ಟಿ ಹಿಡ್ಕೊಳ್ಳು ಮಾರ, ಗಟ್ಟಿ ಪಸಲ್ಲ ಮಾರ.
ನೀವು
ಇದೆಲ್ಲ ನೋಡಕ್ಕೆ ಸಿಕ್ಕಲ್ಲ
ಈಗ ಫೋನಾಗನೆ ಪೊಡಿ ಜಾಪನ್ ಮಾರ.
ನೋಡಿ ಆ ಕಡೆ ಹೋಗ್ತಾ ಇದ್ದಾರೆ, ಆ ಕಡೆ ಹತ್ತಿದ್ದಾರೆ. ನೋಡ್ಬೋದು, ಮರದಲ್ಲಿ ಮರ ಚೇವು ಕೊಯ್ಯುವಂಥ ಒಂದು ವಿಶೇಷವಾದ ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ.
ಈತೇನ ನೆಟ್ಟಿದ್ದು
ಓ, ಇಲ್ಲಿ ಒಂದುಂಟು ಕೆಳಗಡೆ ಒಂದು ನೋಡಿ, ಇಲ್ಲಿ ಒಂದು ಕೆಳಗಡೆ ಒಂದು ಮರದಲ್ಲಿ ಉಂಟು.
ನೋಡಿ ಸರ್.
ಹಾಂ,
ಮೆಲ್ಲ.
ನಮ್ಮ ಜೊತೆ
ವಾಲ್ಪ ಅಕ್ಕಿಯರು, ವಾಲ್ಪ ಅಕ್ಕಿಯರು ಈಗ ಅವಳು ಕೆಲವು ತಿಕ್ಕು.
ಮೆಲ್ಲ ಮೆಲ್ಲ ಪಾಡಿಯಾ ಬೊಕ್ಕ ಗಟ್ಟಿ ಪಸಲ್ಲ.
ಈ ಕಡೆ ನೀರು ಹರಿತಾ ಉಂಟು. ನೀರು ಸುಂದರವಾದ ನೀರು ಹರಿತಾ ಉಂಟು. ಈ ದೊಡ್ಡದಾದ ಮರ ನೋಡ್ಬೋದು, ದೊಡ್ಡ ಮರ
ಮುಟ್ಟು ಹೋಗಿ ಬೇಕಾದ್ರೆ
ಐತೆ.
ನಿಮಗೆ ಕಾಣ್ತಾ ಉಂಟು ನೋಡಿ. ವಿಶೇಷವಾದ ನೀರು ಇಲ್ಲಿ ಹರಿತಾ ಉಂಟು ಈ ಭಾಗದಲ್ಲಿ.
ತಿಕ್ಕೊಂಡು.
ವಿಡಿಯೋ ಮಾಡ್ತಾ ಇದ್ದೇವೆ, ಮತ್ತೊಂದ್ಸಲ ತೋರಿಸ್ತೇನೆ, ಕಾಣುದಿಲ್ಲ ನೋಡಿ. ಮರಚೇವು ಕೆಳಗೆ ಹಾಕಿದ್ದನ್ನು ಎತ್ತಿಕೊಂಡು ಬರ್ತಾ ಇದ್ದೇವೆ.
ಇದು ಮಂತುಪುಳಿ ಅಂತ ಹೇಳ್ತೇವೆ ಇದಕ್ಕೆ.
ಹಾ, ಇದು ಮಂತುಪುಲಿಯ ಮರ. ಇಲ್ಲಿ ತುಂಬ ಗಾಳಿ ಬರ್ತಾ ಉಂಟು
ನೋಡಿ, ಅದರಲ್ಲಿ ಕಾಯಿ ಉಂಟು.
ಏ ಮೂಲು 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 ಅಲ್ಪಲ ಉಂಟು ಅಂಚೆ
ನೋಡಿ.
ಮಾಮಾಜ
ಸೈಡ್.
ಹಾ ಹಾ ಹಾ
ಮಾಮಾಜ ಜಪ್ಪನಾಲ ಮೂಲ ಈ ಮೈಟುಂಡು.
ಮೂಲೊಂಜಿ ರಡ್ಡು ಉಂಡು. ಅವು ತಿಕ್ಕೊಂಡ ಪೂರ್ತಿ. ಏ ಮೂಲು ರಡ್ಡು ಅಲೆ ಮೂಲು. ಓ ಮೂಲು.
ವಿಶೇಷವಾದ ವಿಡಿಯೋ ಇದು.
ಅಲೆ ಮೂಲು ರಡ್ಡು.
ಇನ್ನು ದೂರಿತ್ತು ಮಕ್ಕಳು ಒರಿಜಿನಲ್ ಇತ್ತಪ್ಪ. ನೆಕ್ಸ್ಟ್ ಒಡಲ ಬೋಡು.
ತುಲೆ ಅಲ್ಪ ಎಲ್ಲಿ ಅಡೆ
ಇಂಚ ತೂಲೆ, ಇಂಚ ತೂಲೆ. ಮೂಲು ಇರು ಮಂಗಳಕ್ಕೆ ವಾತರ ಅಲ್ಲಿ.
ಹಾಂ, ಉಂಡತೆ.
ಆ ಅವೇ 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 ಆ
ಹಂಗೆ ಮ ಹಾ
ಆಯ್ತಾ ತೀರ್ತನಲ್ಲ. ಹಾ
ಹಾಂ
ಹಾ ತೀರ್ಥೋಂಜುಂಡು,
ಹಾಡಿ.
ಒರಿಜಿನಲ್.
ತೀರ್ಥೋಂಜುಂಡು.
ಅಲ್ಪ ಒಂದು ಎರಡು ಉಂಟು ಎಲ್ಲೆಲ್ಲ
ಅಲ್ಲ ಅಲ್ಲ.
ಅವ್ರು ಅಡ್ಲದೆ ಪೇಟೆ ಇಪ್ಪರಲ್ಲಿ
ಹಾಂ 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 ಯಾವ ಯಾವ
ಯೋ ಯೋ ಹಾ.
ನಟನ ಅಡ್ಡ ಟಿಕ್ನದ
ಹ್ಞೂ ಕೂಡ ಒಂಜಿ ಐತ ಉಂಡು.
ಅಲ್ಲ ಲಾಯ್ಕ್ ಲಾಯ್ಕ್ ಅದೇ.
ಹಾಂ,
ಕೊಡ ಪಾಪನಾಯ.
ಅಂದ ಅವು ನಾಲ್ ಒರಿ.
ನಾಲು
ಈ ಕಡೆ ಗದ್ದೆ ತೋಟ ಇಲ್ಲಿ ಕೊಯ್ತಾ ಇದ್ದೇವೆ.
ಅವು ಯಾಕಡೆ ಒರಿ ಗೊತ್ತೇ ಇಜ್ಜಿ.
ಅವು ಅಂಚಿಡ್ ಹೋದ ಇತ್ತಿದೆ, ಇಂಚಿಡ್ ಹೋದ.
ಹಾಂ ಹಾಂ,
ಎಲ್ಲ ಪೋಲೆ ಮಾರೆ.
ಹೆಚ್ಚಿನ ಫೋನ್ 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 ಕಟನ್ ಫೋರ್ ಲಾಯ್ಕು.
ಒಂದ ಬೂರುಂಡತೆ.
ಏಪಲ
ನಾವು ಮರಚೇವು ಕೊಯ್ಯುವಂಥ ಕೊಯ್ಬೇಕಂತೇಳಿ ಇದು ಒಂದು ಇಲ್ಲಿಗೆ ಬಂದಿದ್ದೇವೆ. ಇದು ಅರಣ್ಯ ಭಾಗ ಅಲ್ಲ,
ತುಯ್ಯತ್ತಿ
ಇದೊಬ್ಬರ ಜಾಗ.
ಓ ತುಯ್ಯಿ.
ಇದರಲ್ಲಿ ನಾವು ನೋಡಿ ಇಲ್ಲಿ ನೆಲದಲ್ಲಿ ಕೂಡ ಮರದ
ಹಾಂ, ಆಯ್ತು ಆಯ್ತು ಆಯ್ತು. ಅಲ್ಲ ಮೂಲು ತೀರ್ಥದ್ದು ಇರು.
ಮರ ಕೆಸು ಆಗ್ತದೆ ನೋಡಿ,
ಇದೇ ಮೂಲು ನೆಲಕ್ಕೆ ಇದೇ. ಓಯ್, ನೆಲಕ್ಕೆ ತುಂಬಿಗೆ ಇದೇ.
ನೆಲದಲ್ಲಿ ಕೂಡ ಆಗ್ತದೆ
ಓಯ್, ಹಾ, ಅವು ಕುಂಬಾದ ಬೂರ್ನತಿ.
ನೋಡಿ. ಅದೇ ಹಾಂ ಕುಂಬಾದ ಬೂರ್ದು ನೆಲಟ್ಟು ಬೂರ್ದು ತುಲೆ ಮುಲ್ಪಲ.
ಇದೆ.
ಹ್ಞೂ ಹ್ಞೂ ನೆ ಮುಲ್ಪ ಅವು ಎಲ್ಲಿ ಅವು ಕೂಡ. ಹಾಂ ಹಾಂ
ಉಂದಿಲ್ಲ. ಏ, ಅವು ಎಲ್ಲೆಲ್ಲಿ ಇಪ್ಪಡು.
ಇಪ್ಪ ಬರ್ಪೇರ್ಸಗ.
ಅವು ಅರೆ ಒಂದು.
ಹಾಂ ಈ ಗೆಲ್ಲಡಿ ಪಣದೆ.
ಹಾ, ಅಂಚ.
ಹಾಂ ಇಂಚ ಮರ ಅಂದ ಅದ.
ಹಾ ಹಾ.
ಹಾಂ ಹಾಂ ಮರಚೇವು ಕೊಯ್ಯುವಂಥ ಒಂದು ವಿಶೇಷವಾದ
ಮೂಲುಂಡಿ ಮೂಲುಂಡು ನೆಲಟ್ಟೆ ಉಂಡು ಮಾರ. ನೆಲಟ್ಟೆ ಅವು ಬೂರ್ದುನು ಮರ ತುಂಡಾದೆ.
ಈ ಭಾಗದಲ್ಲಿ ನೋಡಿ ವಿಶೇಷವಾಗಿ ಈ ಅಣಬೆ ಕೂಡ ನೋ ನಾವು ನೋಡ್ಬೋದು. ಇದು ಒಂದು ಮಳೆಗಾಲದಲ್ಲಿ ಬೆಳೆಯುವಂಥ ಅಣಬೆಯನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇವರು ಮರಕ್ಕೆ ಹೋಗಿ ಮರಚೇವು ಕೊಯ್ತ ಕೊಯ್ಯುವಂಥ ಒಂದು ವಿಶೇಷವಾದ ಪರಿಣಿತಿಯನ್ನು.
ಏರ ಹೆಸರು ಶ್ಯಾಮ ಪುದರ್ಲ ಪಡ್ಲೆ.
ಹಾಂ ಶ್ಯಾಮ ಶ್ಯಾಮ ಮರಕ್ಕೆ ಹೋಗಿ ಮರಚೇವು ಮರ ಕೆಸು ಕೊಯ್ತಾರೆ ಇವರು. ಮತ್ತೊಂದು ಸಲ ತೋರಿಸ್ತಾರೆ ನೋಡಿ. ಏ, ಕುಂಬುಗಲ್ಲಿ ಮೇಲೊಂದುಂಡು.
ಈಚೆಗೆ ತಂದದ್ದು ಬಾಕಿ ಉಂಡು.
ಅದೇ ಮೆಲ್ಲ ಮೆಲ್ಲ. ಹಾಂ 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 ಮೆಲ್ಲ ಬೋಲೆ.
ಹಾಂ, ಅಲ್ಲ ನಾನು ದೆತ್ತದ ಇಂಚಿದ ಬಾಲೆ.
ಹಾಂ ಹಾಂ ಬತ್ತೆ ಬತ್ತೆ, ಅಂಚಿದ ಬತ್ತೆ, ಅಂಚಿದ ಬತ್ತೆ.
ಅಲ್ಪ.
ಹೌದು ಹೌದು.
ಹಾಂ, ಬಂತ ಬಂತ ಬಂತ.
ಅಂದ ತರ್ಲೆ ಇಪ್ಪಾಡು.
ಹಾಂ, ಅದೇ.
ಹಾಂ ಹಾಂ ಪಾಡ್ಲೆ. ಹಾಂ, ತೋಜನ. ಹ್ಞೂ
ಆಂಡ್ ಆಂಡ್ ಆಯ್ತು.
ಆಂಡ್ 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 ಆಂಡ್.
ಈಚೆ. ಹಾಂ,
ಹಾಂ
ಆಂಡ್ ಆಂಡ್.
ಒಂದೊಂದು ಇಲ್ಲೇ ಪಾಡ್ಗೆ ಇಲ್ಲೇ.
ಹಾಂ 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 ಹಾಂ.
ಹಾಗೆ.
ಈ ಭಾಗದಲ್ಲಿ ನೆಲದಲ್ಲಿ ಕೂಡ ಮರಚೇವು, ಮರ ಕೆಸು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಅಂದರೆ ಮರದಿಂದ ಬಿದ್ದು ಇದು ನೆಲದಲ್ಲಿ ಕೂಡ ಆಗ್ತದೆ. ಆದರೆ ನೆಲದಲ್ಲಿ ಸಾಕಷ್ಟು ವರ್ಷ ಬದುಕೋದಿಲ್ಲ.
ನೀರು ಮರ
ಹಾಂ ಹಾಂ, ಅದೇ ಪ್ಲೇ ಅದೇ ಪ್ಲೇ ನೋಡಿ.
ತುಲೆ ಒಂದು ಸೂಪರ್ ಉಂಟು.
ಹಾಂ ಹಾಂ ಹಾಂ. ಈಗ ಮರಚೇವು ಅವರು ತೆಗಿತಾ ಇದ್ದಾರೆ, ನೋಡ್ಬೋದು. ಮರ ಕೆಸು. ಹಾಂ,
ನಾನು ಅವು ಅರ್ಥಕ್ಕೆ ದಿನ ಹೋಗ್ತದೆ ನಾವು.
ಕೋಳಿ ತಿನ್ನವು ಅಂದವೇ
ಭಾರಿ ಒಂದು ಆಯ್ತು.
ಅಡುಮುಟ್ಟು ಉಂಡು.
ಹಾಂ, ಎಲ್ಲ ಉಂಟು.
ಅಂದಂದಂದು. ಹಾಂ,
ಐಪೋದು.
ಐಫೋನ್.
ನಾವು ಮರ ಕೆಸು ತೆಗೆದುಕೊಂಡು ವಾಪಸ್ ಹೋಗ್ತಾ ಇದ್ದೇವೆ. ನೋಡ್ಬೋದು, ರೋಡಿಗೆ ಬಂದಿದ್ದೇವೆ, ಕಾಂಕ್ರೀಟ್ ರೋಡು. ಅಲ್ಲಿ ಆ ಕಡೆ ಎಲ್ಲ ಗದ್ದೆ ಉಂಟು. ಈ ಕಡೆ ವಾಪಸ್ ಹೋಗ್ತಾ ಇದ್ದೇವೆ.
ಸಾರ್, ಇದು ತಗೊಬೋದಾ?
ಹಾಂ ಹಾಂ ಹಾಂ
ಮೂರೆಲ್ಲ ಉಂಟು.
ಹಾಂ ಹಾಂ. ಈ ಮಳೆಗಾಲದಲ್ಲಿ ಈ ಕಾಂಕ್ರೀಟ್ ರೋಡು ಭಾರೀ ಜಾಗೃತೆ ಆಗಬೇಕು ಇಲ್ಲಿ.
ಹೌದು, ಇದರಲ್ಲಿ ಮೂರುಂಟು.
ಹಾಂ ಹಾಂ, ಮೂರುಂಟಲ್ಲ. ಹಾಂ, ಎತ್ಕೊಳ್ಳಿ ಎತ್ಕೊಳ್ಳಿ.
ಆಯ್ತು.
ಹ್ಞೂ ಹ್ಞೂ ಹ್ಞೂ. ನೆಲ ಜಾರ್ತದೆ, ಜಾಗೃತೆ.
ಹೌದೌದು.
ಹಾಂ,
ಎಲ್ಲಿ ಐನೆ ಹೌದು ಒಂದು ಸರಿ ಕಂಡು.
ಹೋಗು, ವಾಪಸ್ ಹೋಗ್ತಾ ಇದ್ದೇವೆ.
ಅಲ್ಲ, ಈ ಕಡೆ ನೋಡ್ಬೋದು ಸರ್, ಈ ಕಡೆ ನೋಡುವ,
ಹಾಂ,
ಬೇಡ ಬೇಡ ಬೇಡ, ಅಲ್ಲಿ ಮರ ಇಲ್ಲ ಮರ, ಬನ್ನಿ.
ನೋಡು ಸ್ವಲ್ಪ ಕೆಳಗಡೆ ಎಲ್ಲ ಇದೆ.
ಇಲ್ಲಿ ನೋಡಿ, ಒಂದು ಸೇತುವೆಯನ್ನು ದಾಟಿ ವಾಪಸ್ ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲಿ ಬೈಕ್ ಇಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಆಲ್ರೆಡಿ ಒಳಗಡೆ ಎರಡು ಮೂರು ಬೈಕ್ ಉಂಟು. ಈ ಬೈಕ್ ಮನೆಗೆ ಹೋಗುದಿಲ್ಲ. ಆ ಒಂದೇ ಒಂದೇ ಇರೋದು. ಆ ಒಂದೇ ಉಂಟು, ಇರಲಿ. ಇನ್ನು ವಾಪಸ್ ಹೋಗ್ತಾ ಇದ್ದೇವೆ. ಇದು ತುಂಬ ತುಂಬ ಜಾರುವಂಥ ರಸ್ತೆ. ಈ ಜಾರುವ ಕಾಂಕ್ರೀಟ್ ರಸ್ತೆಯಲ್ಲಿ ಸಾಗ್ತಾ ಇದ್ದೇವೆ. ನನ್ನ ಪೋಪುಣತೆ ಇಲ್ಲಡೆಗೆ. ಹಾಂ, ನನ್ನ ರಿಟರ್ನ್ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಈ ಕಾನ್ ಈ ಮರ ಕೆಸು ತೆಗೆಯುವಂಥ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಗ್ತಾ ಉಂಟು.